ಹೀನ ಕರ್ಮಗಳಿಂದ ಬಹುವಿಧ ಯೋನಿಯೊಳು ಸಂಚರಿಸಿ ಪ್ರಾಂತಕ್ಕೆ ಮಾನುಷತ್ವವನೈದಿ ಸರ್ವೋತ್ತಮನು ಹರಿಯಂಬ. ಜ್ಞಾನ ಭಕ್ತಿಗಳಿಂದ ವೇದೋಕ್ತಾನುಸಾರ ಸಹಸ್ರ ಜನ್ಮಾನ್ಯೂನ ಕರ್ಮವ ಮಾಡಿ ಹರಿಗರ್ಪಿಸಿದ ನಂತರದಿ.
ಆನಂದಸ್ಯ ಪದಂ ವಂದೇ ಬ್ರಹ್ಮೇಂದ್ರಾದಿ ಅಭಿವಂದಿತಂ ಪೂರ್ಣ ಸರ್ವಗುಣೈಕಾರಣಂ ಅನಾದ್ಯಂತಂ ಸುರೇಶಿತುಃ ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕಲ್ಪಸಾಧನಾ ಸಂಧಿ ಪದ್ಯ ಐದು. ಹೀನ ಕರ್ಮಗಳಿಂದ ಬಹುವಿಧ ಯೋನಿಯಲ್ಲಿ ಸಂಚರಿಸಿ ಪ್ರಾಂತಕ್ಕೆ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ನಿರಂಶರಾದ ಕರ್ಮಯೋಗಿಗಳ ಜೀವನ ವಿಚಾರವನ್ನೇ ಮುಂದುವರಿಸುತ್ತಾರೆ. ಏಳು ವಿಧ ಜೀವರಾದ ನಿರಂಶರ್ ಜೀವರು ತಮ್ಮ ಹಿಂದಿನ ಜನ್ಮಗಳಲ್ಲಿ ದುಷ್ಟರೂಪವಾದ ಪಾಪಕರ್ಮಗಳನ್ನು ಮಾಡಿ ತದ್ವಾರ ಏಳು ವಿಧವಾದ ಯೋನಿಗಳಲ್ಲಿ ಜನ್ಮವೆತ್ತುವರು. ನಂತರ ಕೊನೆಯಲ್ಲಿ ಪ್ರಾಂತ್ಯಕ್ಕೆ ನರ ಜನ್ಮವನ್ನು ತಾಳುವರು. ಮಾನುಷ ಜನ್ಮವನ್ನು ಧರಿಸಿ ಜಗತ್ತಿನ ಬೇರೆ ಬೇರೆ ಪ್ರದೇಶಗಳಲ್ಲಿ ಜನಿಸುವರು. ಸಂಸ್ಕಾರ ಫಲವಾಗಿ ಈ ಭರತ ಖಂಡದಲ್ಲಿ ಮಾನುಷ ಶರೀರದಿಂದ ಜನ್ಮ ತಾಳುವರು. ಅದರಲ್ಲಿ ಬ್ರಾಹ್ಮಣ ಕುಲ ಅತಿರಿಕ್ತವಾದ ಇತರ ಕುಲಗಳಲ್ಲಿ ಜನ್ಮವೆತ್ತುವರು. ಕೊನೆಯಲ್ಲಿ ಉತ್ತಮನಾದ ಬ್ರಾಹ್ಮಣ ಜನ್ಮವನ್ನು ತಾಳುವರು. ವಿಪ್ರ ಜನ್ಮವನ್ನು ತಾಳಿ ಜ್ಞಾನಪೂರ್ವಕವಾಗಿ ಭಕ್ತಿಯಿಂದ ಸಹಸ್ರ ಜನ್ಮಗಳ ನಂತರ ಉತ್ತಮ ವೈಷ್ಣವ ಕುಲದಲ್ಲಿ ಜನಿಸುವರು. ಶ್ರೀಮದಾಚಾರ್ಯರ ಮತವನ್ನು ಅವಲಂಬಿಸಿ ವೇದಕ್ತಾನುಸಾರವಾಗಿ ಪಂಚಭೇದ ತಾರತಮ್ಯ ಜಗತ್ತಿನ ಸತ್ಯತ್ವ, ಹರಿಯೇ ಸರ್ವೋತ್ತಮ, ವಾಯು ಜೀವೋತ್ತಮ ಈ ಸತ್ಸಿದ್ಧಾಂತಗಳನ್ನು ಗುರುಮುಖೇನ ಅರಿತು ಅಧ್ಯಯನ ದ್ವಾರ ಅನುಷ್ಠಾನ ಮಾಡುತ್ತಾ ದೋಷರಹಿತರಾದ ಅಂದರೆ ವಿಧಿಬದ್ಧವಾದ ಕರ್ಮಗಳನ್ನು ಕರ್ಮಪತಿಯಾದ ಕಮಲನಾಭನು ಮಾಡಿ ಮಾಡಿಸಿದಂತೆ ಆಚರಿಸುತ್ತಾ ತಮ್ಮ ಬಿಂಬರೂಪಿಯಾದ ಸಕಲ ಸಜ್ಜನರಿಗೆ ದುರಿತ ಪರಿಹಾರಕನಾದ ಶ್ರೀಹರಿಯ ದಿವ್ಯ ಚರಣ ಕಂಜಗಳಿಗೆ ಅರ್ಪಿಸಿ ಕೃತಕೃತ್ಯರೆನಿಸುವರು. ಇದು ನಿರಂಶ ಜೀವರ ಕರ್ಮ ಸಾಧನಾ ಕ್ರಮವು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.